ಪ್ರಿಯ ವೀಕ್ಷಕರೇ, ಮನೆಯಲ್ಲಿರುವಂತಹ ಈ ಐದು ವಸ್ತುಗಳನ್ನು ಬೇರೆ ಯಾರಿಗೂ ಕೊಡಬಾರದು. ತಾಯಿ Lakshmi ಹೇಳಿದ ಈ ವಸ್ತುಗಳನ್ನು ಬೇರೆಯವರಿಗೆ ಕೊಟ್ಟರೆ ಭಯಂಕರ ಬಡತನ ಬರುತ್ತದೆ. ಇನ್ನು ನಾವು ನಿಮಗೆ ತಾಯಿ Lakshmi ದೇವಿಯ ಪ್ರಾಚೀನ ಕಥೆಯನ್ನು ಹೇಳುತ್ತೀವಿ. ಈ ಕಥೆಯ ಮಾಧ್ಯಮದ ಮೂಲಕ ನಿಮಗೆ ಮನೆಯಲ್ಲಿರುವಂಥ ಸ್ತ್ರೀ ಯಾವ ರೀತಿಯ ವಸ್ತುಗಳನ್ನು ಆಚಾರವಂತ ಜನರಿಗೆ ಕೊಡಬಾರದು, ಯಾವ ಹೆಣ್ಣು ಮಕ್ಕಳು ಈ ವಸ್ತುಗಳನ್ನು ಕೊಡುತ್ತಾರೋ ತಾಯಿ Lakshmi ದೇವಿ ಅವರ ಮನೆಯನ್ನು ಬಿಟ್ಟು ಹೋಗುತ್ತಾಳೆ. ಹಾಗಿದ್ದರೆ ಈ ಕಥೆಯನ್ನು ನೀವು ಪೂರ್ತಿಯಾಗಿ ಕೇಳಿರಿ, ಯಾಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿಯಾಗುತ್ತದೆ. ಯಾರು ಈ ಕಥೆಯನ್ನು ಕೇಳುತ್ತಾರೆ ತಾಯಿ Lakshmi ದೇವಿ ಅವರ ಮನೆಯನ್ನು ಧನ ಸಂಪತ್ತಿಂದ ತುಂಬುತ್ತಾಳೆ. ಹಾಗಿದ್ದರೆ ಕಥೆಯನ್ನು ಪ್ರಾರಂಭಿಸೋಣ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ Lakshmi ಅಂತ ಟೈಪ್ ಮಾಡಿ. ಸ್ನೇಹಿತರೆ, ಇದು ಪೂರ್ವಕಾಲದ ಮಾತಾಗಿದೆ. ಮಧ್ಯ ದೇಶದಲ್ಲಿ ಒಂದು ತುಂಬ ಸುಂದರವಾದ ವಿದ್ವಾ ಅಂತ ನಗರದಲ್ಲಿ ಸುಕನ್ಯಾ ಸ್ತ್ರೀ ಒಬ್ಬಳು ತನ್ನ ಗಂಡ ಮಾವನ ಜೊತೆ ವಾಸವಾಗಿದ್ದಳು. ಆಕೆ ಒಬ್ಬ ಪತಿವ್ರತಿ ನಾರಿಯಾಗಿದ್ದಳು. ಸತ್ಯ ಧರ್ಮವನ್ನು ಪಾಲಿಸುವ ಗೃಹ ಕಾರ್ಯವನ್ನು ಯಾವತ್ತಿಗೂ ಚೆನ್ನಾಗಿ ಮಾಡುತ್ತಿದ್ದಳು. ಈಕೆ ಈ ಸ್ವಭಾವ ದಯದಿಂದ ಇನ್ನೊಬ್ಬರಿಗೆ ಸಹಾಯ ಮಾಡುತ್ತಿದ್ದಳು. ಸುಕನ್ಯಳ ಗಂಡ ಒಬ್ಬ ವ್ಯಾಪಾರಿಯಾಗಿದ್ದ. ದವಸ ಧಾನ್ಯದ ಅಂಗಡಿ ಆತ ನಡೆಸುತ್ತಿದ್ದ. ಸುಕನ್ಯಾ ತನ್ನ ಗಂಡನನ್ನ ತುಂಬಾ ಪ್ರೀತಿ ಮಾಡುತ್ತಿದ್ದಳು. ಸುಕನ್ಯಾ ಪ್ರತಿದಿನ ಗಂಡನಿಗಿಂತ ಬೇಗನೆ ಎದ್ದು ತನ್ನ ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸುತ್ತಿದ್ದಳು. ನಂತರ ರಂಗೋಲಿಯನ್ನು ಹಾಕಿ ಶೃಂಗರಿಸುತ್ತಿದ್ದಳು. ನಂತರ ತನ್ನ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದಳು. ನಂತರ ಸ್ನಾನ ಎಲ್ಲ ಮುಗಿಸಿಕೊಂಡು ತುಳಸಿ ಗಿಡಕ್ಕೆ ಹಾಗೂ ದೇವರ ಪೂಜೆ ಮಾಡುತ್ತಿದ್ದಳು. ಈ ರೀತಿ ಪ್ರತಿದಿನ ನಿತ್ಯ ಕರ್ಮವನ್ನು ಮಾಡುತ್ತಿದ್ದಳು. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡುತ್ತಿದ್ದಳು. ದಾನ ಧರ್ಮದ ವಿಚಾರ ಬಂದಾಗ ಯಾವತ್ತಿಗೂ ಇವಳು ಹಿಂಜರಿಯುತ್ತಿರಲಿಲ್ಲ. ಮನೆಯ ಮುಂದೆ ಯಾರೇ ಬಂದರೂ ದಾನ ಮಾಡದೆ ಕಳುಹಿಸುತ್ತಿರಲಿಲ್ಲ. ಅವರೆಲ್ಲ ಅವಳಿಗೆ ಆಶೀರ್ವಾದ ನೀಡುತ್ತಿದ್ದರು. ಇದರ ಜೊತೆ ಸುಕನ್ಯಾ ಅಕ್ಕಪಕ್ಕದ ಮನೆಯವರಿಗೆ ಸಹಾಯ ಮಾಡುತ್ತಿದ್ದಳು. ಎಲ್ಲರೂ ಈಕೆಯ ಬಗ್ಗೆ ಒಳ್ಳೆಯದೇ ಮಾತಾಡುತ್ತಿದ್ದರು. ಜನರ ಮಾತು ಕೇಳಿ ಸುಕನ್ಯಾ ಯಾವತ್ತೂ ಅಹಂಕಾರ ಪಟ್ಟಿಲ್ಲ. ಎಲ್ಲರಿಗೂ ಗೌರವ ಕೊಟ್ಟು ಮಾತಾಡುತ್ತಿದ್ದಳು. ಒಂದು ದಿನ ಪಕ್ಕದ ಮನೆಯ ಮಹಿಳೆ ಇವರ ಮನೆಗೆ ಬರುತ್ತಾಳೆ. ಆ ಮಹಿಳೆ ಮಹಿಳೆ ಹೇಳುತ್ತಾಳೆ, ನಮ್ಮ ಮನೆಗೆ ತುಂಬ ಅತಿಥಿಗಳು ಬಂದಿದ್ದಾರೆ, ನಾನು ಭೋಜನವನ್ನು ತಯಾರಿಸುತ್ತಿದ್ದೇನೆ. ಹಾಗೆ ನನ್ನ ಬಳಿ ರೊಟ್ಟಿ ಮಾಡಲು ರೊಟ್ಟಿಯ ತವೆ ಮಣೆಯನ್ನು ಕೇಳಲು ಬಂದಿರುವೆನು. ಸ್ವಲ್ಪ ಸಮಯದವರೆಗೆ ಈ ವಸ್ತುಗಳನ್ನು ಕೊಟ್ಟರೆ ನನಗೆ ಸಹಾಯವಾಗುತ್ತದೆ. ತಂಗಿ, ಇದರಲ್ಲಿ ಯಾವ ದೊಡ್ಡ ವಿಷಯ ಇದೆ, ತಗೋ, ತೆಗೆದುಕೊಂಡು ಹೋಗು ಎಂದು ಹೇಳಿ ಅವಳಿಗೆ ಕೊಡುತ್ತಾಳೆ. ಇನ್ನೊಂದು ದಿನ ಬೇರೆ ಒಬ್ಬ ಸ್ತ್ರೀ ಸುಕನ್ಯಳ ಮನೆಗೆ ಬರುತ್ತಾಳೆ. ಬಂದು ಆ ಸ್ತ್ರೀ ಹೇಳುತ್ತಾಳೆ, ನನ್ನ ಮನೆ ತುಂಬ ಕಸದಿಂದ ತುಂಬಿದೆ. ನನ್ನ ಮನೆ ಸ್ವಚ್ಛಗೊಳಿಸಲು ನನ್ನ ಬಳಿ ಏನೂ ಇಲ್ಲ. ಹಾಗಾಗಿ ನಾನು ನಿನ್ನ ಬಳಿ ಪೊರಕೆಯನ್ನು ಕೇಳಲು ಬಂದಿರುವೆನು.
ನಿಮ್ಮ ಮನೆಯಲ್ಲಿರುವ ಪೊರಕೆಯನ್ನು ಕೊಡು, ಸ್ವಚ್ಛಗೊಳಿಸಿ ಹಿಂದಿರುಗಿಸುತ್ತೇನೆ ಎಂದು ಆ ಮಹಿಳೆಗೆ ಪೊರಕೆ ಕೊಟ್ಟು ಕಳುಹಿಸುತ್ತಾಳೆ. ಹೀಗೆ ಒಬ್ಬರಿಗೆ ಒಡವೆ ಮತ್ತು ಬಟ್ಟೆ, ಹಾಲು ಹೀಗೆ ಒಂದೊಂದು ಕೊಡುತ್ತಿದ್ದಳು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಕೆಟ್ಟ ಸುದ್ದಿ ಕೇಳುತ್ತಾಳೆ. ಅವಳ ಗಂಡನ ಅಂಗಡಿನಲ್ಲಿರುವ ಎಲ್ಲ ವಸ್ತುಗಳು ಕಳ್ಳತನವಾಗಿರುತ್ತೆ. ಹಾಗೆಯೇ ಮನೆಯಲ್ಲಿರುವ ವಸ್ತುಗಳು ಕಳ್ಳತನವಾಗಿರುತ್ತೆ. ಅವರ ಸಂಪತ್ತು ಎಲ್ಲ ಖಾಲಿಯಾಗಿರುತ್ತೆ. ಆಗ ಸುಕನ್ಯಳು Lakshmi ತಾಯಿ ಮುಂದೆ ಕುಳಿತುಕೊಂಡು, ಪ್ರತಿದಿನ ನಾನು ನಿನ್ನ ಪೂಜಿಸುತ್ತಿದ್ದೆ, ನೀನು ನನ್ನ ಮನೆಯನ್ನು ಬಿಟ್ಟು ಹೋಗಿಯಾ, ನಾನು ಯಾವ ತಪ್ಪು ಮಾಡಿದ್ದೀನಿ ಅಂತ ದಯವಿಟ್ಟು ನನಗೆ ತಿಳಿಸಿ. ಇದರಿಂದ ನೊಂದು ಸುಕನ್ಯಾ ಪ್ರಾಣತ್ಯಾಗ ಮಾಡಲು ನದಿಯ ಹತ್ತಿರ ಹೋಗುತ್ತಾಳೆ. ಹೋಗಿ ನದಿಯ ಬಳಿ ಸುಕನ್ಯಾ ಲಕ್ಷ್ಮೀದೇವಿಯ ಪ್ರಾರ್ಥನೆ ಮಾಡುತ್ತಾಳೆ. ಮಾಡಿ ನದಿಯಲ್ಲಿ ಇಳಿಯುವಾಗ ಸಾಕ್ಷಾತ್ ಲಕ್ಷ್ಮೀದೇವಿ ಅಲ್ಲೇ ಪ್ರಕಟಗೊಳ್ಳುತ್ತಾಳೆ. ಸುಕನ್ಯಾ ಮಗಳೇ, ನೀನು ಏನು ಮಾಡಲು ಹೊರಟೆ? ಸುಕನ್ಯಾ ಕಣ್ಣು ತೆರೆದು ನೋಡುತ್ತಾಳೆ. ಲಕ್ಷ್ಮೀದೇವಿಯ ದರ್ಶನ ಪಡೆಯುತ್ತಾಳೆ. Lakshmi ಹೇಳುತ್ತಾಳೆ, ನೀನು ದಾನ ಮಾಡಿರುವ ಕೆಲವು ವಸ್ತುಗಳಿಂದ ನಾನು ನಿನ್ನ ಮನೆಯನ್ನು ಬಿಟ್ಟೆ ಎಂದು. ಒಂದನೆಯದು, ಮನೆಯಲ್ಲಿ ಇರುವ ಅಡುಗೆ ಮಾಡುವಂಥ ವಸ್ತುಗಳು ಕೂಡ ಕೊಡಬಾರದು. ರೊಟ್ಟಿ ಮಾಡುವ ಮಣೆಯನ್ನು ಕೊಡಬಾರದು. ಯಾಕೆಂದರೆ ಇದಕ್ಕೆಲ್ಲ ಹೆಚ್ಚಿನ ಮಹತ್ವ ಇರುತ್ತದೆ. ಈ ವಸ್ತುಗಳೇ ಪವಿತ್ರತೆ ಯಾವತ್ತಿಗೂ ಇರಬೇಕು. ಇದೇ ವಸ್ತುಗಳ ಮೂಲಕ ಭಗವಂತ ವಿಷ್ಣುವಿಗೆ ಪ್ರಸಾದ ತಯಾರಿಸಲಾಗುತ್ತದೆ. ಮನೆಯಲ್ಲಿ ಮಾಡಲ ತಯಾರಾದ ರೊಟ್ಟಿಯನ್ನು ಹಸುಗೆ ತಿನ್ನಿಸಲಾಗುತ್ತದೆ. ಹಾಗಾಗಿ ಈ ವಸ್ತುಗಳು ಶುದ್ಧವಾಗಿ ಇಡಬೇಕು. ಎರಡನೆಯದು, ನೀನು ಮನೆಯಲ್ಲಿರುವ ಪೊರಕೆ ಕೊಟ್ಟೀಯ, ಯಾವ ವಸ್ತುವಿನಲ್ಲಿ ನನ್ನ ವಾಸ ಯಾವತ್ತಿಗೂ ಇರುತ್ತದೋ ಅದನ್ನು ಬೇರೆಯವರಿಗೆ ಕೊಟ್ಟಿದೀಯ. ಮೂರನೆಯದು, ಸುಕನ್ಯಾ ಒಬ್ಬ ಸ್ತ್ರೀ ತನ್ನ ಆಭರಣಗಳನ್ನು ಯಾರಿಗೂ ಕೊಡಬಾರದು. ಸುಕನ್ಯಾ ಯಾವುದೇ ಬಿಳಿ ವಸ್ತುಗಳು ದಾನ ಮಾಡಬಾರದು. ನೀನು ಸಾಯಂಕಾಲದ ಸಮಯದಲ್ಲಿ ಹಾಲು ದಾನ ಮಾಡಬಾರದು. ಪ್ರಿಯ ವೀಕ್ಷಕರೇ, ಇಂತಹ ಬಹಳಷ್ಟು ವಸ್ತುಗಳು ನಾವು ಮನೆಯಲ್ಲಿರುವುದು ಬೇರೆಯವರಿಗೆ ಕೊಟ್ಟು ಅಪವಿತ್ರ ಮಾಡಲಾಗುತ್ತದೆ. ಆ ವಸ್ತುಗಳಿಂದ ನಮ್ಮಲ್ಲಿರುವ ಮನೆಯಲ್ಲಿರುವ ಸಂಪತ್ತುಗಳು ಖಾಲಿಯಾಗುತ್ತದೆ. ಆದ್ದರಿಂದ ದಯವಿಟ್ಟು ಕೆಲವೊಂದು ವಸ್ತುಗಳ ಪವಿತ್ರತೆಯನ್ನು ಕಾಪಾಡಿಕೊಳ್ಳಬೇಕು. ಆದ್ದರಿಂದ ನಮ್ಮ ಸಂಪತ್ತು ಕೂಡ ಹಾಗೇ ಇರುತ್ತದೆ. ಇಲ್ಲದಿದ್ದರೆ ಮನೆಯಲ್ಲಿ ಬಡತನ ಬರುತ್ತದೆ. ಈ ಚಾನೆಲ್ನ ದಯವಿಟ್ಟು ಫಾಲೋ ಮಾಡಿ. ಇಂತಹ ವಿಷಯಗಳು ಇನ್ನೂ ಇನ್ನೂ ಬರುತ್ತಾ ಇರ್ತವೆ.